ಭಾರೀ ಕುತೂಹಲ ಮೂಡಿಸಿದ ಉಪಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಆರ್ಆರ್ ನಗರದಲ್ಲಿ ನಿರೀಕ್ಷೆಯಂತೆಯೇ ಮುನಿರತ್ನ ಅವರು ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ರೆ, ಅತ್ತ ಶಿರಾದಲ್ಲೂ ಕಮಲ ಅರಳಿತು ರಾಜ್ಯ ಬಿಜೆಪಿಯಲ್ಲಿ ಹೊಸ ಚೈತನ್ಯ ಮೂಡಿಸಿದೆ. ದೇಶದ ಗಮನ ಸೆಳೆದಿದ್ದ ರಾಜರಾಜೇಶ್ವರಿ ನಗರ ಹಾಗೂ ಶಿರಾ ಉಪಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದೆ. ನಿರೀಕ್ಷೆಯಂತೆ ಆರ್ಆರ್ ನಗರದಲ್ಲಿ ಮುನಿರತ್ನ ಅವರು ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ರೆ, ಅತ್ತ ಶಿರಾದಲ್ಲಿ ಬಿಜೆಪಿ ಎದುರು ಕಾಂಗ್ರೆಸ್ ಮಂಡಿಯೂರಿದೆ. ಇನ್ನು ಬಿಜೆಪಿ ಗೆಲುವಿಗೆ ಮುನ್ನ ಪ್ರತಿಕ್ರಿಯಿಸಿರುವ ಸಚಿವ ಶ್ರೀರಾಮುಲು ಅವರು, ಎರಡೂ ಕ್ಷೇತ್ರದಲ್ಲಿ ಗೆಲ್ತೇವೆ. ವಿಜಯೇಂದ್ರ ಎಲ್ಲಾ ಬೈ ಎಲೆಕ್ಷನ್ನ ಸಾರಥ್ಯ ವಹಿಸಿಕೊಂಡು ಗೆಲ್ಲಿಸುವ ಕೆಲಸ ಮಾಡಿದ್ದಾರೆ. ಎಲ್ಲೆಲ್ಲಿ ವಿಜಯೇಂದ್ರ ಹೋಗ್ತಾರೋ ಅಲ್ಲಿ ಗೆಲುವು ಅಂತ ನಾನು ಶಿರಾದಲ್ಲಿ ಹೇಳಿದ್ದೆ. ವಿಜಯೇಂದ್ರ ನಮ್ಮ ಪಕ್ಷಕ್ಕೆ ಬಾಹುಬಲಿ ಇದ್ದ ಹಾಗೆ ಅಂದ್ರು. ಸಿದ್ದರಾಮಯ್ಯ ಅವರಿಗೆ ಇನ್ನು ಏನೂ ನೆಪ ಇಲ್ಲ. ಅವರು ಏನೇನು ಮಾತನಾಡಬಾರದಿತ್ತೋ ಅದೆಲ್ಲವನ್ನ ಮಾತನಾಡಿದ್ದಾರೆ. ಈ ಫಲಿತಾಂಶ ಅವರಿಗೆ ಉತ್ತರ ಕೊಟ್ಟಿದೆ ಎಂದು ಹೇಳಿದ್ರು.
ಎಲ್ಲ ವಿಚಾರಗಳನ್ನು ಮಾತಾಡಿ ಚುನಾವಣೆ ಸಂದರ್ಭದಲ್ಲಿ ಈ ಚುನಾವಣೆಗಳೇ ದಿಕ್ಸೂಚಿ ಆಗ್ತಾವ, ಈ ಚುನಾವಣೆ ಆದ ನಂತರ ಸರ್ಕಾರ ಬಿದ್ದೋಗುತ್ತೆ, ಪುನಃ ಮುಖ್ಯಮಂತ್ರಿಗಳಾಗ್ತೀವಿ. ಆ ಮುಖ್ಯಮಂತ್ರಿ ಕುರ್ಚಿ ಹಂಗಾಗಿತ್ತಂದ್ರೆ ಆ ಮ್ಯೂಸಿಕಲ್ ಚೇರ್ ಕಾಂಪಿಟೇಷನ್ ಇಡ್ತಾರೆ ನೋಡ್ರಿ, ಹಂಗಾಗಿತ್ತು. ಏನು ಈ ಎರಡು ಏನೊಂದು ತೊಂದರೆ ಆದ ತಕ್ಷಣ ನಾವೇ ಮುಖ್ಯಮಂತ್ರಿ ಆಗಂತ ಪರಿಸ್ಥಿತಿ ಇದ್ರು. ಏನು ಮಾತಾಡಿದ್ರು ಅಂದ್ರೆ ಅವ್ರು ಏನೇನು ಬಾಯಲ್ಲಿ ಬರ್ತೋ ಎಲ್ಲ ಮಾತಾಡಿದ್ರು. ಆದರೆ ಇವತ್ತು ಈ ರಿಸಲ್ಟ್ ಏನಿದೆ ಅವ್ರು ಉತ್ತರ ಕೊಡೋಂಥ ಕೆಲಸ ಆಗಿದೆ.
ಎಸ್, ಈ ಹಿಂದೆಯೇ ಮುನಿರತ್ನ ಭರ್ಜರಿ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಕುಸುಮ ಕೂಡ ಜಯದ ನಿರೀಕ್ಷೆಯಲ್ಲಿದ್ರು. ಹಾಗಾಗಿ ಮತ ಎಣಿಕೆಗೂ ಮುನ್ನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿ ಶಿವನ ಆಶೀರ್ವಾದ ಪಡೆದ್ರು. ಇನ್ನು ಮುನಿರತ್ನ ಅವರು ಕೂಡ ಮತ ಎಣಿಕೆಗೂ ಮುನ್ನ ದೇಗುಲಕ್ಕೆ ಭೇಟಿ ನೀಡಿದ್ರು. ಮತ ಎಣಿಕೆಯ ಆರಂಭದಿಂದಲೂ ಮುನಿರತ್ನ ಅವರು ಭಾರೀ ಅಂತರವನ್ನ ಕಾಯ್ದುಕೊಂಡು ಬಂದಿದ್ರು. ಅಂಚೆ ಮತಗಳ ಎಣಿಕೆಯಲ್ಲಿಯೇ ಮುನ್ನಡೆಯನ್ನ ಸಾಧಿಸಿದ್ರು. ಬಳಿಕ ಮೊದಲ ಸುತ್ತಿನಲ್ಲಿ 3130 ಮತಗಳ ಮುನ್ನಡೆಯನ್ನ ಸಾಧಿಸಿದ್ರು. ಇದೇ ಮುನ್ನಡೆಯನ್ನ 25ನೇ ಸುತ್ತಿನವರೆಗೂ ಮುಂದುವರೆಸಿದ್ರು. ಕೊನೆಗೆ 1,25,734 ಮತಗಳನ್ನ ಪಡೆಯುವ ಮೂಲಕ ಬರೋಬ್ಬರಿ 57,672 ಮತಗಳ ಅಂತರದಿಂದ ಭರ್ಜರಿಯಾಗಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ರು. ಇನ್ನು ಕುಸುಮಾ ಅವರು 67,933 ಮತಗಳನ್ನ ಪಡೆಯುವುದರ ಮೂಲಕ ಸೋಲನ್ನ ಅನುಭವಿಸಿದ್ದಾರೆ. ಹಾಗೆ ಜೆಡಿಎಸ್ನ ಕೃಷ್ಣಮೂರ್ತಿ 10,251 ಮತಗಳನ್ನಷ್ಟೇ ಪಡೆದಿದ್ದಾರೆ. ಇನ್ನು ತಮ್ಮ ಗೆಲುವಿನ ಬಗ್ಗೆ ಮಾತನಾಡಿದ ಮುನಿರತ್ನ ಅವರು, ಉಪಚುನಾವಣೆಯಲ್ಲಿ 58,000 ಮತದಿಂದ ಗೆಲ್ಲಿಸಿದ್ದಾರೆ. ಈ ಗೆಲುವು ಎಲ್ಲಾ ಮತದಾರರಿಗೆ ಸಂದಂತಹ ಗೆಲುವು. ಎಲ್ಲ ಮತದಾರರ ಪಾದಕ್ಕೆ ನಮಿಸ್ತೇನೆ. ಇನ್ಮುಂದೆ 24 ಗಂಟೆಗಳ ಕಾಲ ಕೆಲಸ ಮಾಡ್ತೇನೆ ಅಂದ್ರು.
ಈ ಕ್ಷೇತ್ರ ಚೆನ್ನಾಗಿರಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಇವತ್ತೇನು ಬೆಂಗಳೂರಿನ ಹಳೆಯ ಬೆಂಗಳೂರು ಸುಮಾರು 50 ವರ್ಷಗಳಿಂದ ಅಭಿವೃದ್ಧಿ ಆಗಿದೆ, ಅದಕ್ಕಿಂತ ಉತ್ತಮವಾದ ರೀತಿಯಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಇವತ್ತು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಸರ್ಕಾರ ಇದೆ. ಖಂಡಿತವಾಗಲೂ ನನ್ನ ಮೇಲೆ ಏನು ನಂಬಿಕೆ ಇಟ್ಟು ಇವತ್ತು ತಾವು ಮತ ನೀಡಿದ್ದೀರಿ, ಆದರೆ ನಾನು ಖಂಡಿತವಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡೋಂಥ ಕೆಲಸ ಮಾಡ್ತೇನೆ. ಇವತ್ತಿಂದ 20 ಗಂಟೆಗಳ ಕಾಲ ಈ ಕ್ಷೇತ್ರಕ್ಕೆ ನಾನು ಸೇವೆ ಮಾಡ್ತೀನಿ.
ಹಗಲಿರುಳು ಏನು ನಮ್ಗೆ ಇನ್ನೂ 2.5 ವರ್ಷ ಅವಧಿ ಇದೆ, ಅಷ್ಟರೊಳಗಡೆ ನನ್ನ ಶಕ್ತಿ ಮೀರಿ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡಿ ಈ ಕ್ಷೇತ್ರದ ಜನರ ಋಣ ತೀರಿಸೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಇವತ್ತು ಆ ಚಾಮುಂಡೇಶ್ವರಿ ಮೇಲೆ ಆಣೆ ಮಾಡಿ ನಾನು ಹೇಳ್ತಾ ಇದ್ದೀನಿ.
ಸರ್, ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಮತಗಳು ಬಂದಿರುವಂತದ್ದು ಲೀಡ್.
ಕಳೆದ ಬಾರಿ ಸುಮಾರು 26,000 ಲೀಡ್ ಬಂದಿತ್ತು, ಈ ಸಾರಿ ಸುಮಾರು 57,000 ಲೀಡ್ ಬಂದಿದೆ. ಇದು ನನ್ನ ಕ್ಷೇತ್ರದ ಮತದಾರ ದೇವರುಗಳು ನನ್ನ ಮೇಲಿಟ್ಟಿರ್ತಕ್ಕಂಥ ನಂಬಿಕೆ. ಮೊದಲನೇ ಚುನಾವಣೆ 17,000, ಎರಡನೇ ಚುನಾವಣೆ 26,000, ಮೂರನೇ ಚುನಾವಣೆ 57,000. ನಾನು ಖಂಡಿತವಾಗ್ಲೂ ಹೇಳ್ತೇನೆ, ನನ್ನ ಈ ಮತದಾರ ದೇವರ ಋಣನ ನಾನು ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ.
ಈ ಗೆಲುವಿಗೆ ಕಾರಣ ಏನು ಅಂತ ಹೇಳ್ತೀರಾ ಸರ್?
ಗೆಲುವಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಹಾಗೂ ಎಲ್ಲ ಸಚಿವರು, ಶಾಸಕ ಮಿತ್ರರು ಎಲ್ಲರೂ ಸಹ ಹಾಗೂ ಭಾಳಷ್ಟು ಜನ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು, ನಮ್ಮ ಬಿಜೆಪಿ ಪಕ್ಷದ ಮುಖಂಡರುಗಳು, ಪ್ರತಿಯೊಬ್ಬರಿಗೂ ನಾನು ಈ ಒಂದು ಅಂತರನ ಅವ್ರಿಗೆ ಅರ್ಪಿಸ್ತೇನೆ.
ಇನ್ನು ಬಿಜೆಪಿ ಗೆಲುವಿನ ಬಗ್ಗೆ ಬಾಗಲಕೋಟೆಯಲ್ಲಿ ಪ್ರತಿಕ್ರಿಯಿಸಿದ ಮಾಜಿ ಸಿಎಂ ಸಿದ್ದರಾಮಯ್ಯ, ಉಪಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರದ ದುರುಪಯೋಗ ಮತ್ತು ಹಣದ ಮೂಲಕ ಗೆದ್ದಿದೆ. ಶಿರಾ ಹಾಗೂ ಆರ್ಆರ್ ನಗರ ಉಪಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರ ದುರುಪಯೋಗ ಮಾಡಿಕೊಂಡಿದೆ. ಬಿಜೆಪಿ ಎರಡೂ ಕ್ಷೇತ್ರಗಳಲ್ಲಿ ಹಣದ ಹೊಳೆ ಹರಿಸಿದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಪಿಗೆ ತಲೆಬಾಗ್ತೀವಿ. ಹಾಗೆ ಉಪಚುನಾವಣೆಯ ಸೋಲಿನ ಹೊಣೆಯನ್ನ ಡಿಕೆ ಶಿವಕುಮಾರ್ ಯಾಕೆ ಹೊರಬೇಕು ಎಂದು ಪ್ರಶ್ನೆ ಮಾಡಿದ್ದಾರೆ.
ಶಿರಾದಲ್ಲಿ ನಾವು ಗೆಲ್ತೀವಿ ಅಂತ ನಿರೀಕ್ಷೆ ಇಟ್ಕೊಂಡಿದ್ದು. ಇದರಲ್ಲೂ ಕೂಡ ಆರ್ ಆರ್ ನಗರದಲ್ಲೂ ಕೂಡ ಒಳ್ಳೆಯ ಫೈಟ್ ಕೊಡ್ತೀವಿ ಅಂತ ಅನ್ಕೊಂಡಿದ್ದು ನಾವು. ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕೂಡ ಆಗಿತ್ತು ಆರ್ ಆರ್ ನಗರದಲ್ಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಕೊಟ್ಟಂಥ ತೀರ್ಪನ್ನು ಒಪ್ಕೋಬೇಕಾಗ್ತದೆ. ನಾವು ಜನರ ತೀರ್ಪನ್ನು ಎರಡೂ ಕ್ಷೇತ್ರಗಳಲ್ಲಿ
ಹಲೋ ಸರ್, ಶಿರಾ ಏನಾಯ್ತು ಸರ್?
ಜನರು ಏನು ತೀರ್ಪು ಕೊಟ್ಟಿದ್ದಾರೆ ಈ ಉಪಚುನಾವಣೆಯಲ್ಲಿ,
ಓಕೆ ಸರ್, ಮಾಡ್ತೀನಿ ಸರ್. ಮೀಡಿಯಾಗೆ ಮಾತಾಡ್ತೀನಿ, ಮೀಡಿಯಾಗೆ ಮಾತಾಡ್ತೀನಿ.
ಅದನ್ನು ಒಪ್ಕೊಂಡಿದ್ದೇವೆ. ಆದರೆ ಸರ್ಕಾರದಲ್ಲಿರೋರು ಚುನಾವಣೆಗಳನ್ನು ನಿಷ್ಪಕ್ಷಪಾತವಾಗಿ ಮತ್ತು ಮುಕ್ತವಾಗಿ ನಡೆಸಬೇಕಾದದ್ದು ಅವರ ಜವಾಬ್ದಾರಿ.
ಅತ್ತ ಶಿರಾದಲ್ಲಿಯೂ ಕಮಲ ಅರಳಿದೆ. ಬಿಜೆಪಿಯ ರಾಜೇಶ್ ಗೌಡ 74,552 ಮತಗಳನ್ನು ಪಡೆಯುವ ಮೂಲಕ ಗೆಲುವಿನ ನಗೆ ಬೀರಿದ್ರು. 61,753 ಮತಗಳನ್ನು ಪಡೆಯುವ ಮೂಲಕ ಟಿಬಿ ಜಯಚಂದ್ರ ಬಿಜೆಪಿ ಎದುರು ಮಂಡಿಯೂರಿದ್ರು. ಇನ್ನು ಜೆಡಿಎಸ್ನ ಅಮ್ಮಾಜಮ್ಮ 35,982 ಮತಗಳನ್ನು ಪಡೆಯೋದಕ್ಕಷ್ಟೇ ಶಕ್ತವಾದರು.
ಪ್ರಚಾರದ ಮೊದಲನೇ ದಿನ ಹಿಡಿದು ಕಡೆಯ ದಿನವರೆಗೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಭಾರತೀಯ ಜನತಾ ಪಕ್ಷ. ಇವತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಸಾಹೇಬರು, ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಸಾಹೇಬರು, ಗೋವಿಂದ ಕಾರಜೋಳ ಅವರು, ಲಕ್ಷ್ಮಣ್ ಸವದಿ ಅವರು, ಸಿಟಿ ರವಿ ಅವರು, ಸೋಮಣ್ಣ ಸಾಹೇಬರು, ಮತ್ತು ಶ್ರೀರಾಮುಲಣ್ಣ ಅವರು, ಮತ್ತು ಅನೇಕ ಸಚಿವರುಗಳು, ಜೊತೆಯಲ್ಲಿ ನಾರಾಯಣ ಸ್ವಾಮಿ ಅವರು ಲೋಕಸಭಾ ಸದಸ್ಯರು, ಮತ್ತು ಆರ್ ಅಶೋಕ್ ಸಾಹೇಬರು ಬಂದಿದ್ದರು. ಹೀಗೆ ಅನೇಕ ಸಚಿವರುಗಳು ಬಂದಿದ್ದರು. ಅದೇ ರೀತಿ
ಇನ್ನು ಎರಡೂ ಕ್ಷೇತ್ರಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿರುವುದು ಸಿಎಂ ಅವರ ವಿಶ್ವಾಸವನ್ನ ಇಮ್ಮಡಿಗೊಳಿಸಿದೆ. ಅಲ್ಲದೆ ಶೀಘ್ರದಲ್ಲಿಯೇ ಸಂಪುಟ ವಿಸ್ತರಣೆ ಮಾಡಲಾಗುತ್ತೆ ಎಂದಿದ್ದಾರೆ. ಒಟ್ಟಿನಲ್ಲಿ ಆರ್ಆರ್ ನಗರ ಹಾಗೂ ಶಿರಾ ಫಲಿತಾಂಶ ರಾಜ್ಯ ಬಿಜೆಪಿಗೆ ಆನೆ ಬಲ ತಂದುಕೊಟ್ಟಿದೆ. ಅಲ್ಲದೆ ಕಾಂಗ್ರೆಸ್ ಪಕ್ಷಕ್ಕೆ ಇದು ಬಹುದೊಡ್ಡ ಆಘಾತ ನೀಡಿದೆ. News desk, Express TV.